ನ್ಯೂಸ್ 5ಗೆ ಸ್ವಾಗತ. ವಾಣಿಜ್ಯ ನಗರಿ ಕುಶಾಲನಗರದಲ್ಲಿ ವಿದ್ಯುತ್ ಸಮಸ್ಯೆ ದಿಢೀರ್ ಪ್ರತಿ**ಭಟನೆ. ವಾಣಿಜ್ಯ ನಗರಿ ಕುಶಾಲನಗರದಲ್ಲಿ ವಿದ್ಯುತ್ ಸಮಸ್ಯೆ, ಗೆಳೆಯರ ಬಳಗ ಹಾಗೂ ಸಾರ್ವಜನಿಕರಿಂದ ದಿಢೀರ್ ಪ್ರತಿ**ಭಟನೆಯನ್ನ ಸೆಸ್ಕಾಂ ಕಚೇರಿ ಮುಂಭಾಗ ಮಾಡಲಾಯಿತು. ಕುಶಾಲನಗರದಲ್ಲಿ ಬೆಳಗ್ಗೆಯಿಂದಲೂ ಬಿಎಂ ರಸ್ತೆಯಲ್ಲಿ ಹಾಗೂ ಸುತ್ತಮುತ್ತಲೂ ವಿದ್ಯುತ್ ಸಮಸ್ಯೆಯಾಗಿದ್ದು, ಕೂಡಲೇ ಸೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಸ್ಪಂದಿಸದೆ ಬೇಜವಾಬ್ದಾರಿತನದಿಂದ ವರ್ತಿಸಿದ ಹಿನ್ನೆಲೆ ಗೆಳೆಯರ ಬಳಗ ಹಾಗೂ ಸಾರ್ವಜನಿಕರು ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ರು ಹಾಗೂ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಸದಸ್ಯ ವಿಎಸ್ ಆನಂದ್ ಕುಮಾರ್, ಸಮಯ 10 ಗಂಟೆಯಿಂದ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಡ್ತಿದ್ದು, ಕೂಡಲೇ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಸಹ ಸರಿಪಡಿಸುವಂತಹ ಕಾರ್ಯಕ್ಕೆ ಮುಂದಾಗಲಿಲ್ಲ. ಇದರಿಂದ ಸಾವಿರಾರು ರೂಪಾಯಿಗಳ ಅಕ್ವೇರಿಯಂ ಮೀನುಗಳು ಸತ್ತು ಹೋಗಿದ್ದು, ಹಲವಾರು ಅಂಗಡಿಗಳ ಇನ್ವರ್ಟರ್ ಬಲ್ಬ್ಗಳು ಹಾಳಾಗಿವೆ. ಇವರ ನಿರ್ಲಕ್ಷ್ಯದಿಂದ ಇಷ್ಟೊಂದು ಸಮಸ್ಯೆ ಉಂಟಾಗಿದ್ದು, ಕೂಡಲೇ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ನಂತರ ಮಾತನಾಡಿದ ಎಇಇ ಮಂಜುನಾಥ್, ಸಿಬ್ಬಂದಿಗಳ ನಿರ್ಲಕ್ಷ್ಯದ ಬಗ್ಗೆ ನಮ್ಮ ಗಮನಕ್ಕೆ ಬಂದಿಲ್ಲ, ಆದರೆ ಈಗ ಗಮನಕ್ಕೆ ಬಂದಿದ್ದು ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬಾರದಂತೆ ಕೆಲಸ ನಿರ್ವಹಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಆಯೂಬ್, ರಾಕಿ, ಚಂದನ್, ಸಂತೋಷ್ ಹೆಚ್ದೆ, ಗೋಪಾಲ್, ರಾಕೇಶ್, ನಿಜಾಮ್ ಮತ್ತಿತರರು ಹಾಜರಿದ್ದರು.
ನಮ್ಮ ಗೆಳೆಯರ ಬಳಗದಿಂದ ಏನು ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದವರ ಒಂದು ಬೇಜವಾಬ್ದಾರಿತನ ಮತ್ತು ಸೋಮಾರಿತನ ಈ ಕೆಲಸದಿಂದಾಗಿ ಇವತ್ತು ಕುಶಾಲನಗರ ಕತ್ತಲೆ ಕೂಪದಲ್ಲಿ ಹೋದಂತಾಗಿದೆ. ಇವತ್ತು ನಿನ್ನೆ ಏನಾಗಿದೆ, ಈ ವೋಲ್ಟೇಜ್ ಜಾಸ್ತಿ ಆಗಿನೋ ಏನೋ ಒಂದು ವೈರಲ್ಲಿ ಏನೋ ಪಿನ್ ಪಂಚರ್ ಆಗಿ ಅನೇಕ ಮನೆಗಳಲ್ಲಿ ಇನ್ವರ್ಟರ್ಗಳು ಹೋಗಿದೆ, ಬಲ್ಬ್ಗಳು ಹೋಗಿದೆ, ಟಿವಿಗಳು ಹೋಗಿದೆ. ಇದರಿಂದ ನಾವು ಬೆಳಗ್ಗೆನೇ 10 ಗಂಟೆಗೆ ಕಂಪ್ಲೇಂಟ್ ಮಾಡಿದ್ದು. ಆಗ JE ಅವರು ಕಾಲ್ ರಿಸೀವ್ ಮಾಡಿ, ಆಯಿತು ಬಂದು ಈಗ ಸರಿ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಅವ್ರ ಸಿಬ್ಬಂದಿಗಳನ್ನ ಕಳಿಸ್ಕೊಟ್ರು. ಬೆಳಗ್ಗೆ 10 ಗಂಟೆಗೆ ಬಂದ್ಬಿಟ್ಟು ಆ ಏನು ಪಂಚರ್ ಆಗಿದೆ ಅಂತ ಹೇಳಿದ್ರು, ಅದನ್ನ ಸರಿ ಮಾಡಿಬಿಟ್ಟು ಇನ್ನು 10 ನಿಮಿಷ ಕರೆಂಟ್ ಬರ್ತದೆ ಅಂತ ಹೋದರು. 10 ನಿಮಿಷ ಕರೆಂಟ್ ಬಂದಿಲ್ಲ. ಸಂಜೆ ನಾವು 4 ಗಂಟೆವರೆಗೂ ಕಾದು ಮಧ್ಯಾಹ್ನ 2 ಗಂಟೆಗೂ ಕಾಲ್ ಮಾಡಿದ್ದು, ಆಗಲೂ ಬರಲಿಲ್ಲ. ಆಗ ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಇವತ್ತು ನಾವು ಗೆಳೆಯರುಗಳು ಎಲ್ಲ ಬಂದು ಈ ಒಂದು ಕೆಬಿನ ಮುತ್ತಿಗೆ ಹಾಕುವುದರಲ್ಲಿ ನಾವು ಇವತ್ತು ಇದು ಮಾಡಿದ್ದೀವಿ. ಈ ಸಂಬಂಧವಾಗಿ AEE ಅವರು ಮುಂದಿನ ದಿನಗಳಲ್ಲಿ ಈ ಥರ ಆಗಲ್ಲ, ನೀವು ಏನೇ ದೂರುಗಳನ್ನ ಕೊಟ್ಟರು ನಾವು ಅದನ್ನ ಸರಿಯಾದ ಸಮಯಕ್ಕೆ ನಾವು ಅದನ್ನ ಅಟೆಂಡ್ ಮಾಡಿ ನಾವು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆಯಿಂದ ನಾವು ಇವತ್ತು ಈ ಒಂದು ಮುಷ್ಕರವನ್ನು, ಈ ಮುತ್ತಿಗೆಯನ್ನು ನಾವು ವಾಪಸ್ ತಗೋತಾ ಇದ್ದೀವಿ ಅಂತ ಹೇಳೋಕ್ಕೆ ನಾನು ಈ ಮೂಲಕ ವಿನಂತಿಸ್ಕೊಳ್ತೀನಿ.
ನಮ್ಮ ಗಮನಕ್ಕೆ ಇವೆಲ್ಲ ಫ್ಯೂಸ್ ಆಫ್ಗಳು ಏನು ಬರ್ತವೆ, ಇವೆಲ್ಲ ಕನ್ಸರ್ನ್ ಸೆಕ್ಷನ್ ಆಫೀಸರ್ ಗಮನಕ್ಕೆ ಬಂದು ಅವರೇ ಸಾಲ್ವ್ ಮಾಡೋದು. ಆದರೆ ಇವತ್ತು ನನ್ನ ಗಮನಕ್ಕೆ ಬಂದು ಅದರಲ್ಲೂ ಆಫೀಸಿಗೆ ಬಂದು ಇವರು ಈ ಥರ ಒಂದು ಸ್ಟ್ರೈಕ್ ಮಾಡಿದ್ರು ಅಂದರೆ ತುಂಬ ನಮಗೂ ಒಂದು ನೋವಾಗುತ್ತೆ. ಯಾಕೆಂದರೆ ನಾವು ಇಷ್ಟು ಕೆಲಸ ಮಾಡ್ತಿದ್ದಾಗಲೂ ಗ್ರಾಹಕರ ಒಂದು ಸಮಸ್ಯೆನ ಬಗೆಹರಿಸೋಕ್ಕೆ ನಮ್ಮ ಏನು ಶಾಖಾಧಿಕಾರಿ ಆಗಲಿ, ನಮ್ಮ ಲೈನ್ಮನ್ಗಳಾಗಲಿ ಅದನ್ನು ಸರಿಪಡಿಸ್ತಿಲ್ಲ ಅಂತೇಳಿ ಈ ಮುಂದಿನ ದಿನದಲ್ಲಿ ಈ ಥರ ಆಗದೆ ನೋಡ್ಕೊಂಡು ಏನೇ ಒಂದು ಸಮಸ್ಯೆ ಬಂದರೆ ಕೂಡಲೇ ಬಗೆಹರಿಸ್ತೀವಿ ಅಂತ ನಮಗೆ.